ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಣವನ್ನು ಪಡೆದು ಮಾಸಾಶನ ಕೊಡ್ತಕ್ಕಂಥದ್ದು ಇಂಥನ್ನೆಲ್ಲ ನನ್ನ ಗಮನಕ್ಕೆ ಬಂದವು. ಬಂದಾಗ ನಾನು ನೇರವಾಗಿ ನಮ್ಮ ರಾಯಚೂರು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳಿಗೆ ಫೋನ್ ಮಾಡಿ ಕೇಳಿದೆ, ಸಂಘಟನೆ ಸ್ಥಾಪನೆ ಮಾಡ್ಬೇಕಂದಾಗ, ಸರ್ ಸಂಘಟನೆ ಸ್ಥಾಪನೆ ಮಾಡ್ತೀರಿ, ನೀವು ಕೂಡ ಹಾಗೆ ಇದ್ರಿ ಹೆಂಗ್ರಿ ಅಂತ ಕೇಳಿದ್ರು ನಾರಾಯಣಪ್ಪರು. ನಾನು ಒಂದೇ ಹೇಳ್ದೆ, ನಾನು ಹೋರಾಟದಿಂದ ಬಂದ ನಾರಾಯಣಪ್ಪನವರೇ, ಯಾವುದೂ ಕೂಡ ಆಸೆ ಆಕಾಂಕ್ಷೆ ಇಲ್ಲದೆ ಸಂಘಟನೆ ಮಾಡತಕ್ಕಂಥದ್ದು. ನಿಜವಾಗಲೂ ಈ ರಾಜ್ಯದಲ್ಲಿ ಮಾನ್ವಿ ತಾಲೂಕು ಮತ್ತು ನಿಮ್ಮ ಸಿಂಧನೂರು ಮತ್ತು ಮಸ್ಕಿ ತಾಲೂಕಿನ ಕಲಾವಿದರು ನಮ್ಮ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಎಲ್ಲೂ ಕಲಾವಿದರಿಲ್ಲ. ಮಸ್ಕಿಯಲ್ಲಿ ಬಂದ್ರೆ ಹಂಗೆ ಕಲಾವಿದರು, ಸಿಂಧನೂರಲ್ಲಿ ಬಂದ್ರೆ ಸಾವಿರಾರು ಕಲಾವಿದರು. ಹಾಗಂದಾಗ ನಾರಾಯಣಪ್ಪರಿಗೆ ನಮ್ಮ ನಂದಿ ಪ್ರಕಾಶ್ ಅವರಿಗೆ ಅಂದೆ, ನಿಜವಾಗಲೂ ಬೆವರು ಸುರಿತಕ್ಕಂಥ ಕಲಾವಿದರು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿದ್ದಾರೆ, ಸಂಘಟನೆ ಸ್ಥಾಪನೆ ಮಾಡ್ಬೇಕಂದಾಗ ಇವತ್ತು ಕರ್ನಾಟಕ ರಾಜ್ಯದಲ್ಲೇ ನಮ್ಮ ಕಲ್ಯಾಣ ಕರ್ನಾಟಕ ನೋಂದಣಿ ಆಗಿದ್ದು 11,000 ಜನ ಕಲಾವಿದರು ನಮ್ಮ ಒಕ್ಕೂಟಕ್ಕೆ ಇವತ್ತು ನಾವು ನೋಂದಣಿ ಆಗಿದ್ವಿ. ರಾಜ್ಯದಲ್ಲೇ ರಾಯಚೂರು ಪ್ರಥಮ ಸ್ಥಾನ ನೋಂದಣಿ ಆಗಿದೆ ಅಂತಕ್ಕಂಥ ಹೇಳ್ತಾ ಇದ್ದೀನಿ. ನೋವೇನಂತಂದ್ರೆ ಕರ್ನಾಟಕ ಸರ್ಕಾರ ಕಲಾವಿದರಿಗೆ ಒಂದು ಕಾರ್ಯಕ್ರಮ ಮಾಡಿದ್ರೆ 15,000ದಿಂದ 20,000 ರೂಪಾಯಿ ಕೊಡ್ತಾ ಇದೆ. ಒಬ್ಬ ಚಲನಚಿತ್ರ ನಟರಿಗೆ ಕರ್ಕೊಂಡು ಬಂದಾಗ ಅವ್ರಿಗೆ 1 ಲಕ್ಷದಿಂದ 5 ಲಕ್ಷ ರೂಪಾಯಿ ಕೊಡ್ತಾ ಇದೆ. ಇದು ನಾಚಿಕೆ ಬರ್ತಕ್ಕಂಥ ಮಾತಂತ ಹೇಳಿ ನಾನು ನಾರಾಯಣಪುರಿ ಮಾತಾಡಿದೆ. ನಮ್ಮ ಜನಪದ ಕಲಾವಿದ ಹಾಡು ಹಾಡ್ತಾನೆ, ಅವನಿಗೂ ಕೂಡ 50ರಿಂದ 1 ಲಕ್ಷ ಯಾಕೆ ಕೊಡಬಾರ್ದು? ನಮ್ಮ ಜನಪದ ತತ್ವಪದ ಹಾಡ್ತಕ್ಕಂಥ ನಮ್ಮ ತಾಯಿ 10,000, 15,000 ಸರ್ಕಾರ ಕೊಡ್ತಾ ಇದೆ. ಇಷ್ಟೇ ಕೊಡ್ತಾ ಕೊಡ್ತಾ ನಮ್ಮ ವಯಸ್ಸು ಹೋಗ್ತಾ ಇದೆ ಅಂದಾಗ ಎಲ್ಲರೂ ಒಂದಾಗಿ ಸಂಘಟನೆ ಮಾಡಿ ಇವತ್ತು ರಾಜ್ಯದಲ್ಲಿ ಮಾದರಿ ಸಂಘಟನೆ ಆಗಿದ್ವಿ. ಏಕಕಾಲಕ್ಕಾಗಿ 41 ಶಾಸಕರಿಗೆ ಮನವಿ ಪತ್ರ ಕೊಟ್ಟಿವಿ. ಮನವಿ ಪತ್ರ ಕೊಟ್ಟಾಗ ಹಿಂದಿರ್ತಕ್ಕಂಥ ಸರ್ಕಾರದಲ್ಲಿ ನಮ್ಮ ಬಂಡೆಪ್ಪ ಕಾಶೆಂಪುರವರು ಕಲಾವಿದರ ಬಗ್ಗೆ ವಿಧಾನಸೌಧದಲ್ಲಿ ಮಾತಾಡಿದ್ರು. ಕಲ್ಯಾಣ ಕನ್ನಡ ಭಾಗದಲ್ಲಿ ಸುಮಾರು ಕಲಾವಿದರಿದ್ದಾರೆ. ಆ ಕಲಾವಿದರಿಗೆ ಚರ್ಮವಾದ್ಯದಿಂದ ಶಾಸ್ತ್ರೀಯ ಸಂಗೀತ, ಕೇವಲ ನಾವು ಜನಪದ ಕಲಾವಿದರು ಮಾತ್ರ ಅಲ್ಲ, ಕಲ್ಯಾಣ ಕರ್ನಾಟಕದಲ್ಲಿ ಶಾಸ್ತ್ರೀಯ ಸಂಗೀತದಿಂದ ಚರ್ಮವಾದ್ಯ ಹಲಗಿ ಬಾರಿಸೋ ಕಲಾವಿದರಿಂದ ಶಾಸ್ತ್ರೀಯ ಸಂಗೀತವರೆಗೆ ಕಲಾವಿದರು ಎಲ್ಲರೂ ಒಂದಾಗಿ ಇವತ್ತು 11,000 ಜನ ಕಲಾವಿದರು ಆಗಿದ್ವಿ. ರಾಜ್ಯ ಸರ್ಕಾರ ಮೇಲೆ ಒತ್ತಡ ಹಾಕಿದಾಗ ನಮ್ಮೆಲ್ಲ ಕಲಾವಿದರು ಹೇಳಿದಾಗೆ ನಂಬರ್ 1 ಬೇಡಿಕೆ ಇಟ್ಟಿವಿ. ರಾಜ್ಯದಲ್ಲಿ ನಮ್ಮ ಕಲಾವಿದರ ಒಕ್ಕೂಟ ID card ಕೊಡ್ತಕ್ಕಂಥ ಅಲ್ಲ, ರಾಜ್ಯದಲ್ಲಿ ರಾಜ್ಯ ಸರ್ಕಾರನೇ ID card ಕೊಡ್ಬೇಕಂದಾಗ ನಾವು ಸರ್ಕಾರ ಮೇಲೆ ಒತ್ತಾಯ ಮಾಡಿ 41 ಶಾಸಕರಿಗೆ ಮನವಿ ಪತ್ರ ಕೊಟ್ಟಾಗ ಹಿಂದಿರ್ತಕ್ಕಂಥ ಸುನಿಲ್ ಕುಮಾರ್ ಅವರು ಮತ್ತು ಈಗಿರ್ತಕ್ಕಂಥ ನಮ್ಮ ತಂಗಡಿಗೆ ಸಾಹೇಬರು ನಮ್ಮ ಮನವಿ ಪರಿಗಣಿಸಿ ಇವತ್ತು ರಾಜ್ಯದಲ್ಲಿ ಏಕಕಾಲಕ್ಕೆ ಸರ್ಕಾರದಿಂದ ಗುರುತಿನ ಚೀಟಿ ಕೊಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ನಮ್ಮ ಒಕ್ಕೂಟಕ್ಕೆ ಒಂದು ಹೆಮ್ಮೆಯ ಸಂಗತಿ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಮ್ಮ ಕಲ್ಯಾಣ ಕನ್ನಡ ಭಾಗದಾಗೆ ಆ ಕಡೆ ನೋಡಿ ನೀವು, ಮೈಸೂರು ಸೈಡ್ ನೋಡ್ರಿ, ಎಲ್ಲ ಕಡೆ ಟ್ರಸ್ಟ್ಗಳಾಗಿದ್ದಾವೆ. ನಮ್ಮ ಭಾಗದಾಗ 7 ಜಿಲ್ಲೆಯಲ್ಲಿ ಯಾವ ಟ್ರಸ್ಟ್ಗಳಿಲ್ಲ. ಟ್ರಸ್ಟ್ಗಳು ಆಗ್ಬೇಕಂತ.